ಮೊನ್ನೆ ಸಂತೋಷ್ ಲಾಡ್ ಅವರೇ, ಸಂಸದ ತುಕಾರಾಮ್ರವರೇ, ಮೊನ್ನೆ ನಿಮ್ಮ ಹಿಂಬಾಲಕರಾದ ಗಡದ್ ರಮೇಶ್ ಕಾಂಗ್ರೆಸ್ ಮುಖಂಡರು, ಗುತ್ತಿಗೆದಾರರು ಕೂಡ ಹೌದು, ಅವರು ಅಕ್ರಮ ಏನು ಮೊರ್ರಮ್ ಗ್ರಾವೆಲ್ ಸಪ್ಲೈ ಮಾಡಿದ್ರಲ್ಲ, ಅದ್ರ ಸಂಬಂಧ ನಾನು ಒಂದು ಪ್ರೆಸ್ ಮೀಟ್ ಮಾಡಿದೆ. ಆ ಸಂದರ್ಭದಲ್ಲಿ ನೀವೇನು ಮಾಡಿದ್ರಿ? ಯಾವುದೇ ಅದಕ್ಕೆ ಒಂದು ಪ್ರತ್ಯುತ್ತರ ನೀಡದೆ, ಒಂದು ರಿಯಾಕ್ಷನ್ ನೀಡದೇ ನಿಮ್ಮ ಹಿಂಬಾಲಕರ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಮಾಡಿಸಿದ್ರಿ. ಅದಕ್ಕೆ ನೀವೇನು ಮಾಡ್ತಾಯಿದ್ರಿ? ನಾನು ನಿಮಗೆ ಕೆಲವೊಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊನ್ನೆ ನಾನು ಪ್ರೆಸ್ ಮೀಟ್ ಮಾಡಿದ ನಂತರ ನನಗೆ ಪೊಲೀಸ್ ಇಲಾಖೆ ಬಗ್ಗೆ ಬಹಳ ಗೌರವ ಇತ್ತು. ನೀವು ಮಾಡ್ತಕ್ಕಂಥ ಸಣ್ಣತನ ಏನಂತಂದರೆ, ಸಂತೋಷ್ ಲಾಡ್ ಅವರೇ, ಇದುವರೆಗೆ 20 ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನೇ ಟಾರ್ಗೆಟ್ ಮಾಡಿ ನೀವು ಅವ್ರ ಮೇಲೆ ಸುಳ್ಳು ಕೇಸ್ಗಳನ್ನ ದಾಖಲೆ ಮಾಡಿದಿರಿ. ಅದೇ ರೀತಿ ಮೊನ್ನೆ ನಾನೇನು ಅಕ್ರಮ ಗ್ರಾವಲ್ ಬಗ್ಗೆ ಆರೋಪ ಮಾಡಿದ ತಕ್ಷಣವೇ ನೀವು ಸಂಡೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡರ ಮುಖಾಂತರ ಚುನಾವಣೆ ನಡೆದು ಸುಮಾರು 6-7 ತಿಂಗಳಾಗಿದೆ. ಇವಾಗ ಚುನಾವಣೆ ನಡೆದು 6-7 ತಿಂಗಳಾದರೂ ಕೂಡ ದೇವಸ್ಥಾನದ ಹತ್ರ ನಿಂತು ಭಾಷಣ ಮಾಡಿದ್ರಿ ಅಂತಂದೇಳಿ ನನ್ನ ಮೇಲೆ, ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅಣ್ಣವ್ರ ಮೇಲೆ ಮತ್ತು ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಕೇಸನ್ನು ನೀವು ದಾಖಲು ಮಾಡಿದ್ರಿ. ಇಷ್ಟು ಸಣ್ಣತನಕ್ಕೆ ನೀವು ಸಂತೋಷ್ ಲಾಡ್ ಅವರು ಇಳಿತೀರಪ್ಪ ಅಂತಂತಂದರೆ, ನೀವು ರಾಜಕೀಯ ಮಾಡೋದಿದ್ರೆ ನೇರ ನೇರವಾಗಿ ಮಾಡಬೇಕು. ಅದು ಬಿಟ್ಟು ಪೊಲೀಸ್ ಇಲಾಖೆ ಅಧಿಕಾರಿ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ನೀವು ರಾಜಕೀಯ ಮಾಡ್ತೀರಿ ಅಂತಂತಂದರೆ ಅದು ನಿಮಗೆ ಶೋಭೆ ತರುವಂಥದ್ದಲ್ಲ. ನೀವಾಗಲಿ ತುಕಾರಾಮ್ನವರಾಗಲಿ 20 ವರ್ಷದ ಒಂದು ಆಡಳಿತದಲ್ಲಿ ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ ಮಾಡೋದು ಬಿಟ್ಟರೆ ಒಬ್ಬ ಏನು ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಮುಖಂಡರ ಮೇಲೆ ನೀವು ಯಾವುದೇ ರೀತಿ ಕೇಸ್ಗಳನ್ನು ಮಾಡಿಲ್ಲ. ಆದರೆ ನೀವು ಕೇಸ್ ಮಾಡಿದ ತಕ್ಷಣ ಇಲ್ಲಿ ಎದುರುವಂಥವರು ಯಾರೂ ಇಲ್ಲ. ಯಾಕಂದರೆ ಕಾನೂನು ಎಲ್ಲರಿಗೂ ಒಂದೇ. ಕಾನೂನು ರೂಪದಲ್ಲಿ ನಾವು ಹೋರಾಟ ಮಾಡ್ತೀವಿ. ಇದು ಸ್ಪಷ್ಟವಾಗಿ ನಿಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಉಳಿದಂತೆ ಈ ಫೋಟೋದಲ್ಲಿರ್ತಕ್ಕಂಥ ಮನುಷ್ಯ ದಾಖಲೆಗಳಿಟ್ಟು ಮಾತಾಡ್ರಂತ ನಿಮ್ಗೆ ಕೆಲವರು ಚಿತ್ರಿಕಿ ಸತೀಶ್ ಇರ್ಬೋದು, ತುಮಟಿ ಲಕ್ಷ್ಮಣ ಇರ್ಬೋದು, ಆಮೇಲೆ ಗಡದ್ ರಮೇಶ್ ಇರ್ಬೋದು, ಆಮೇಲೆ ಜಿಲೇಬಿ ವೀರೇಶನ್ ಇರ್ಬೋದು, ಕೆಲವರು ಮಾತಾಡ್ಯಾರ, ಇಲ್ಲ ಅಂತನಾಗಲ್ಲ. ನಿಮಗೆಲ್ಲ ದಾಖಲೆಟ್ಟು ಮಾತಾಡ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಗಡದ್ ರಮೇಶ್. ಗಡದ್ ರಮೇಶ್ ಇಲ್ಲಿ ನೋಡ್ರಿ, 24 ಗಂಟೆ ಸಂತೋಷ್ ಲಾಡ್ ಅವರೇ ನಿಮ್ಮ ಜೊತೆಗಿರ್ತಾರೆ, ತುಕಾರಾಮ್ ಅವರೇ ನಿಮ್ಮ ಜೊತೆಗಿರ್ತಾರೆ, ಕಾರಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಎಲ್ಲಿ ಹೋದ್ರು ಕೂಡ ಹಿಂದೆ ಬಂದಿರ್ತಾರೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಸುಪಾಸಿನಲ್ಲೇ ಇದ್ದಾರೆಲ್ಲ ಪೂರ್ತಿ. ಇಂಥ ವ್ಯಕ್ತಿನ ನೀವು ಇಟ್ಕೊಂಡು ನೀವು ಗಣಿಗಾರಿಕೆ ಮಾಡಿದ್ರು ಕೂಡ ಈವರೆಗೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಒಂದು ಕೇಸಾದರೂ ಕೂಡ ನೀವು ಮಾಡಿಲ್ಲ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಬಂದು ಕೇಸನ್ನು ಮಾಡಿದ್ದಾರೆ. ಇಂಥ ವ್ಯಕ್ತಿ ನೀವು ಕರ್ಕೊಂಡು ನೀವು ಜೊತೆಗೆ ಅಡ್ಡಾಡ್ತೀರಂತಂತಂದರೆ ನಿಮಗೆ ಯಾವ ಒಂದು ನೈತಿಕತೆ ಇದೆ ಇವತ್ತು ಗಡದ್ ರಮೇಶ್ ಸಮರ್ಥನೆ ಮಾಡ್ಕೊಂತೀರಲ್ಲ? ನಿಮ್ಮ ಕೈಲೇ ಸಮರ್ಥನೆ ಮಾಡ್ಕೊಳಕ್ಕೆ ಆಗೋದಕ್ಕೋಸ್ಕರನೇ ನೀವು ನಿಮ್ಮ ಹಿಂಬಾಲಕರನ್ನು ಬಿಟ್ಟು ಗಡದ್ ರಮೇಶ್ ಪರ ಬ್ಯಾಟಿಂಗ್ ಬೀಸಕತ್ತೀರ. ನಿಮಗೇನಾದರೂ ಸ್ವಲ್ಪನೇ ನಿಮಗೇನಾದರೂ ನೈತಿಕತೆ ಇದ್ದ ರಾಜಕೀಯದಲ್ಲಿ ಗಡದ್ ರಮೇಶನ್ ಈ ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡಿರಿ. ಆಮೇಲೆ ಗಡದ್ ರಮೇಶ್ ಅವರು ಹೇಳ್ಕೊಂಡಿದ್ದಾರೆ, ಏನಂತ ಹೇಳ್ಕೊಂಡಿದ್ದಾರೆ ಅಂತಂದರೆ, ನಾನು ಒಬ್ಬ ಸರ್ಕಾರಿ ಗುತ್ತಿಗೆದಾರರು ಅಂತಂದು ಹೇಳ್ಕೊಂತಿದ್ದಾರೆ. ಇವತ್ತು ಸರ್ಕಾರಿ ಗುತ್ತಿಗೆದಾರನಾಗಿ ಇವತ್ತು ಆಗ ಒಂದು ಲೈಸೆನ್ಸನ್ನು ರದ್ದು ಮಾಡ್ಬೇಕಂತಂದೇಳಿ ನಾನು ಎಲ್ಲರಲ್ಲಿ ನಾನು ಕೇಳ್ಕೊತೀನಿ. ಆ ಲೈಸೆನ್ಸ್ ರದ್ದಾಗೋ ಮಟ್ಟ ಕೂಡ ನಾನು ಹೋರಾಟ ಮಾಡ್ತೀನಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ. ಒಂದೇ
ಸನ್ಮಾನ್ಯ ಕರ್ನಾಟಕ ರಾಜ್ಯದ ಕಾರ್ಮಿಕ ಸಚಿವರಾದ ಧೀಮಂತ ನಾಯಕರಾದ ಸನ್ಮಾನ್ಯ ಸಂತೋಷ್ ಲಾಡ್ ಅವ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಕ್ಕಂಥದ್ದು, ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದಂತಹ ಸನ್ಮಾನ್ಯ ಈ ತುಕಾರಾಂ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡತಕ್ಕಂಥದ್ದು, ನೂತನವಾಗಿ ಸೊಂಡೂರು ಕ್ಷೇತ್ರದ ಶಾಸಕಿಯಾಗಿ ಅಕ್ಕನ ಸಮಾನವಾದ ಅನ್ನಪೂರ್ಣ ಅಕ್ಕನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ನಾವೆಲ್ಲರೂ ಪಕ್ಷದ ವತಿಯಿಂದ ಅವ್ರನ್ನ ಖಂಡಿಸ್ತೇವೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅವರೇನು ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿರೋದ್ರಿಂದ ಹತಾಶರಾಗಿ ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಹೇಳ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಒಂದು ವಿಚಾರ ಮಾತಾಡ್ಬೇಕು ಅಂತಂದ್ರೆ ಗಂಭೀರವಾದ ಒಂದು ವಿಚಾರಗಳು ಮಂಡನೆ ಮಾಡ್ಬೇಕಂದ್ರೆ ಅಂಕಿ ಅಂಶಗಳಿರ್ಬೇಕು, ದಾಖಲಾತಿಗಳಿರ್ಬೇಕು. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಾಗ್ಲಿ ಲೋಕಸಭಾ ಚುನಾವಣೆಯಲ್ಲಾಗ್ಲಿ ಚುನಾವಣೆ ಸಂದರ್ಭದಲ್ಲಿ ಕೆಲವು ಅಭ್ಯರ್ಥಿಗಳು ಹೇಳಿಕೆಗಳನ್ನು ಕೊಟ್ಟಿದ್ದರು. ಅದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ದಾಖಲೆ ಸಮೇತ ಅವರ ಏನು ಪ್ರಶ್ನೆಗಳು ಕೇಳಿದ್ದಕ್ಕೆ ಸಮರ್ಥವಾದ ಉತ್ತರವನ್ನು ಕೊಟ್ಟಿದ್ವಿ. ನಿಮ್ಮಲ್ಲಿ ದಾಖಲಾತಿಗಳಿದ್ರೆ ಇದೇ ವಿಜಯ ಸರ್ಕಲ್ ಅಲ್ಲಿ ಬಂದು ಚರ್ಚೆಗೆ ಪಾಲ್ಗೊಳ್ರಿ ಅಂತ ಹೇಳಿದ್ರು. ಅವತ್ತು ಅವ್ರು ಮಾತಾಡಿದ್ದು ಮತ್ತೆ ತಿರ್ಗಾ ಇನ್ ಯಾವುದೇ ಸಭೆಯಲ್ಲಿ ಆ ವಿಷಯದ ಪ್ರಸ್ತಾಪ ಮಾಡಲಿಲ್ಲ. ಇಲ್ಲಿ ಗೊತ್ತಾಗುತ್ತದೆ ಬಿಜೆಪಿ ನಾಯಕರ ಯಾವ ರೀತಿ ವರ್ತನೆ ಇದೆ ಅಂತಂತೇಳಿ. ಅವರ ಹತ್ರ ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳಿನ ಸರಮಾಲೆಯನ್ನು ಓಡಿಸ್ಕೊಂಡು ಒಂದು ವಿಷಯನ 100 ಸಾರಿ ಹೇಳಿದ್ರೆ ಸುಳ್ಳನ್ನ ಸತ್ಯ ಅಂತ ಪ್ರತಿಪಾದನೆ ಮಾಡುವಂತ ಅವರ ಅದು ಜಾಣ್ಮೆ ಮತ್ತೆ ಅದು ರಕ್ತಗತವಾಗಿ ಬಂದುಬಿಟ್ಟಿದೆ ಈ ಬಿಜೆಪಿಯ ಮುಖಂಡರಲ್ಲಿ. ಹಾಗಾಗಿ ಅವ್ರು ಏನೇ ಆಪಾದನೆ ಮಾಡಲಿ, ಆರೋಪ ಮಾಡಿದ್ರೆ ಅದಕ್ಕೆ ದಾಖಲೆ ಸಮೇತ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಬೇಕು. ಬರೀ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ದಯಮಾಡಿ ಮಾಡಬಾರ್ದು. ಆಮೇಲೆ ಮಾತಾಡ್ಬೇಕಾದ್ರೆ ಗೌರವಯುತವಾದ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಉಪಯೋಗಿಸಬಾರ್ದು. ಯಾವುದೇ ವ್ಯಕ್ತಿ ಆಗ್ಲಿ ಅವ್ರಿಗೆ ಅವರವಾದ ಗೌರವ ಘನತೆ ಇರುತ್ತೆ. ಆ ಘನತೆಗೆ ಧಕ್ಕೆ ತರದಾದಂತ ಯಾವುದೇ ವಿಷಯಗಳನ್ನು ಮಂಡನೆ ಮಾಡಬಾರ್ದು, ಮಾತಾಡಬಾರ್ದು. ತಾವು ಮಾತಾಡ್ಲಿ, ವಾಕ್ ಸ್ವಾತಂತ್ರ್ಯ ಇದೆ. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಪದ ಪ್ರಯೋಗಗಳನ್ನ ಮಾಡ್ಬೇಕು. ಈಗ ಹೇಳ್ತಾ ಇದ್ದಾರೆ ಸಂತೋಷ್ ಲಾಡ್ ಅವರು ಏನೇನೋ ಮಾತಾಡ್ತಾ ಇದ್ದಾರೆ ಅಂತ. ಏನ್ ಮಾತಾಡ್ತಾ ಇದ್ದಾರೆ? ಸಾವಿರಾರು ಕೋಟಿಗಳು ಖರ್ಚು ಮಾಡಿದ್ದಾರೆ ಇಲ್ಲಿ. ಅವರ ಗಣಿಯಿಂದ ದುಡಿದತಕ್ಕಂತ ಹಣನೇ ಖರ್ಚು ಮಾಡಿರೋದು. ಅವ್ರೇನ್ ಎಲ್ಲೂ ಕಳಪೆ ರಾಜಕಾರಣ ಮಾಡಿಲ್ಲ, ಕಳಪೆ ವ್ಯವಸ್ಥೆಯಲ್ಲಿ ಹೋಗಿಲ್ಲ, ಎಲ್ಲೋ ಅವ್ರ ಕೈಯಿಂದ ಇದು ಮಾಡ್ಕೊಂಡಿಲ್ಲ. ಅವರ ರಾಜಕೀಯ ಏನ್ ಜೀವನ ಇದೆ ಎಲ್ಲೋ ಒಂದು ಕಪ್ಪು ಚುಕ್ಕೆ ಇಲ್ಲ. ಇತರರಿಗೆ ಅವರು ಕೈ ಎತ್ತೋದು ಅಂದ್ರೆ ಕೊಡುಗೈ ದಾನಿಗಳು, ಯಾವತ್ತೂ ಎಲ್ಲೂ ಹಗರಣದಲ್ಲಿ ಸಿಕ್ಕಿಲ್ಲ ಅವರು. ಅವ್ರು ದುಡಿದಿರ್ತಕ್ಕಂಥ ಹಣದಿಂದ ಖರ್ಚು ಮಾಡೋದಕ್ಕೆ ಏನ್ ಬೇಕು? ಸಂತೋಷ್ ಲಾಡ್ ಫೌಂಡೇಶನ್ ಇರೋದು ಯಾವ್ದಕ್ಕೋಸ್ಕರ? ಜನಗಳ ಸಹಾಯ ಮಾಡೋದಕ್ಕೋಸ್ಕರ.
ಚಿತ್ರಕಿ ಸತೀಶಣ್ಣನವರೇ, ನಿಮ್ಮ ಬಗ್ಗೆ ಗೌರವ ಇದೆ ನನಗಿದೆ. ಆದರೆ ನಿಮ್ಮ ಹತ್ರ ಇಸ್ಕೊಂಡು ಪದ ಬಳಕೆ ಬಗ್ಗೆ ತಿಳಿಸಿಕೊಳ್ಳೋ ಶಕ್ತಿ ನನಗಿಲ್ಲ.
ಮುಖ್ಯವಾದ ವಿಚಾರ ಏನಂದರೆ, ನಾನು ಬರ್ತೀನಿ, ಗಡದ್ ರಮೇಶ್ ಅಂತ ವ್ಯಕ್ತಿಗೋಸ್ಕರ ನೀವು ಸಂತೋಷ್ ಲಾಡ್ನ ತುಕಾರಾಮನ್ ಸಮರ್ಥನೆ ಮಾಡ್ಕೊಂಡು ಕೊಂಟಿರಿ. ನಿಮ್ಮ ಏನು ಸಚಿವರು ಮತ್ತು ತುಕಾರಾಮ್ ಅವರು ಅವ್ರ ಕಡೆಯಿಂದ ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಿಸಿ. ಏನು ಸಮರ್ಥನೆ ಮಾಡ್ಕೊಂತಾರ ಅಥವಾ ಅವ್ರು ತಪ್ಪು ಅಂತ ಹೇಳ್ತಾರ ಅಥವಾ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರ, ಯಾವ ರೀತಿಯಿಂದ ಒಂದು ಸ್ಟೇಟ್ಮೆಂಟ್ ಕೊಡ್ತೀರ ನೋಡಿ. ಆಮೇಲೆ ನೀವು ಹಿರಿಯರು, ಸಂಡೂರು ತಾಲೂಕಿಗೆ ಸಂತೋಷ್ ಲಾಡ್ ಅವರು ತುಕಾರಾಮ್ ಅವರು ಅನೇಕ ಭರವಸೆಗಳು ಕೊಟ್ಟಿದ್ದಾರೆ. ಸರಿಯಾಗಿ ಇವತ್ತಿನ ಮಟ್ಟ ಅದೊಂದು ಬಸ್ ಸ್ಟ್ಯಾಂಡ್ ನಿಮ್ಮ ಕೈಲಿ, ನಿಮ್ಮ ಯೋಗ್ಯತೆಗೆ ಆ ಬಸ್ ಸ್ಟ್ಯಾಂಡ್ ನಿಮ್ಮ ಕೈಲಿ ಮಾಡ್ಸೋಕ್ಕಾಗಲ್ದು. ಅದೇ ಹಳೆ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಈಗಲೂ ಕೂಡ ಅದೇ ಆಸ್ಪತ್ರೆ ಇದೆ. ಚುನಾವಣೆ ಕೂಡ ಅಲ್ಲಿ 20 ವರ್ಷ ಅದೇ ಸುಳ್ಳು ಆಶ್ವಾಸನೆ ಕೊಡ್ಕೊಂತ ಬರ್ತಾಯಿದ್ದಾರೆ. ಹಾಗಾಗಿ ನಿಮ್ಗೆ ಈ ಮೂಲಕ ನಾನು ಹೇಳೋದೇನಂತಂದರೆ, ನಿಮ್ಮ ಸಚಿವರು, ನಿಮ್ಮ ಸಂಸದರು ನಿಮಗೆ ಏನಾದರೂ ತಾಕತ್ತಂಬದಿದ್ದರೆ ಕೆಲಸದಲ್ಲಿ ಆ ಬಸ್ ಸ್ಟ್ಯಾಂಡು, ಆ ಒಂದು ಸರ್ಕಾರಿ ಆಸ್ಪತ್ರೆ ಮಾಡಿ ತೋರಿಸಿ. ಮುಂದಿನ ದಿನಗಳಲ್ಲಿ ನಾವು ರಾಜಕೀಯವಾಗಿ ಚರ್ಚೆ ಮಾಡಲಿಕ್ಕೆ ನೇರ ನೇರ ಸಿದ್ಧ ಇದೀವಿ ಅಂತಂದು ಹೇಳ್ತಾ ದಾಖಲೆಗಳನ್ನಿಟ್ಟೆ ನಾನು ಮಾತಾಡ್ತಾ ಇದ್ದೀನಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಗಡದ್ ರಮೇಶ್ ಮೇಲೆ ಕೇಸ್ ಮಾಡಿದ್ದಾರೆ. ಆ ವ್ಯಕ್ತಿನ ನೀವು ಸಮರ್ಥನೆ ಮಾಡ್ಕೊಂಡ್ರೋ ಅಥವಾ ನಿಜವಾಗ್ಲೂ ನೀವು ಸತ್ಯ ಚಿತ್ರೀಕರಿಸೋದು ನೀವು ಮುಖಂಡರಾಗಿದ್ದರೆ ನಿಮ್ಮ ಸಂಸದರ ತುಕಾರಾಮ್ ಅವರು ಮತ್ತು ಸಂತೋಷ್ ಲಾಡ್ ಕಡೆಯಿಂದ ಒಂದು ಸ್ಟೇಟ್ಮೆಂಟು ಗಡದ್ ರಮೇಶ್ ಅವರು ಕೊಡಿಸಿ, ಆಮೇಲೆ ಮುಂದೆ ನಾನು ಮಾತಾಡ್ತೀನಿ ನಿಮ್ಮ ಒಂದು ಉತ್ತರಕ್ಕೆ.
ಅಂತ ಜಾಯಮಾನ ತುಕಾರಾಮ ಸಾಹೇಬ್ರಿಗೆ ಇಲ್ಲ. ನಮಗೆ ನಾವು ಕಳೆದ 25-30 ವರ್ಷದಿಂದ ನಾವು ನೋಡ್ತಾ ಇರ್ತಕ್ಕಂಥದ್ದು, ಅವ್ರ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಅವ್ರು ಯಾವುದೇ ಕಾರಣಕ್ಕೂ ಹೋಗ್ತಕ್ಕಂಥ ವ್ಯಕ್ತಿನೇ ಅಲ್ಲ, ಅದಕ್ಕೆ ರಾಜಿ ಆಗ್ತಕ್ಕಂಥ ವ್ಯಕ್ತಿ ಕೂಡ ಅಲ್ಲ. ಸೊ ಇದನ್ನ ಎಲ್ಲೋ ಒಂದ್ ಕಡೆ ಬಂಗಾರ ಹನುಮಂತ ಅವರು ಏನು ಸೋಲಿನ ಹತಾಶೆಯಿಂದ ಯಾರೋ ಕೊಟ್ಟಿರ್ತಕ್ಕಂಥ ಕೆಲವು ಸುಳ್ಳು ಮಾಹಿತಿಗಳಿಂದ ಅವರಿಗೆ ಪೂರ್ವ ಏನು ಇಡೀ ಇಲ್ಲಿ ನಮ್ಮ ಸಂಡೂರಿನ ಇತಿಹಾಸ ಮತ್ತು ಇಲ್ಲಿರ್ತಕ್ಕಂಥ ಏನು ನಡೆದಿರ್ತಕ್ಕಂಥ ಒಂದು ವಿಚಾರ ಗೊತ್ತಿಲ್ಲದೆ ಒಂದು ಆರೋಪ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಅವರಿಗೆ ದಾಖಲಾತಿಗಳಿದ್ರೆ ಅವರು ಇವತ್ತು ಕಾನೂನು ಇದೆ, ಕಾನೂನು ವ್ಯವಸ್ಥೆಯಲ್ಲಿ ಅವ್ರು ಏನು ಕೇಸ್ ಮಾಡಿದ್ರೆ ಅದನ್ನ ಯಾರಾದ್ರೂ ತಪ್ಪಿಸಿದ್ರೆ ಮುಂದಿನ ದಿನಮಾನದಲ್ಲಿ ಅದಕ್ಕೆ ಸೂಕ್ತ ಕ್ರಮ ಆಗ್ತದೆ, ಅದಕ್ಕಾಗಿರುವಂತ ಕಾನೂನುಗಳಿದೆ. ಆದ್ರೆ ತುಕಾರಾಮಣ್ಣವ್ರ ಬಗ್ಗೆ ಆಗಿರಲಿ, ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಆಗಿ ಹಗುರವಾಗಿ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇನ್ನು ಮುಂದೆ ಅವರು ಆ ತರದ ಸುಳ್ಳು ಆರೋಪಗಳು ಮಾಡಿ ದಾಖಲೆ ಇಲ್ಲದೆ ಅವ್ರ ಬಗ್ಗೆ ಏನಾದರೆ ಮಾತಾಡಿದ್ರೆ ಮುಂದಿನ ದಿನಮಾನದಲ್ಲಿ ಅವರ ವಿರುದ್ಧ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಸಂಡೂರು ಜನ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನರು ಕೂಡ ಸಂತೋಷ್ ಲಾಡ್ ಸಾಹೇಬ್ರಿಗೆ ಫಾಲೋವರ್ಸ್ ಇದ್ದಾರೆ. ಅವರು ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ, ತಾವೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ನೋಡ್ತಿರ್ಬೋದು. ಅವ್ರಿಗೆ ಬಡವರ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಕಾಳಜಿ, ಎಲ್ಲಿ ಕಷ್ಟ ಇದೆ ಅಂದ್ರೆ ಕಷ್ಟಕ್ಕೆ ನೆರವಾಗ್ತಕ್ಕಂಥ ಒಬ್ಬ ವ್ಯಕ್ತಿ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥದ್ದು ಒಳ್ಳೇದಲ್ಲ ಅಂತಂದೇಳಿ ಅವ್ರಿಗೆ ಈ ಮೂಲಕ ನಾವು ಖಂಡಿಸ್ತಾ ಇದೀವಿ. ಅದೇ ರೀತಿಯಾಗಿ ಅವ್ರು ಏನಾದ್ರೂ ಇದ್ರೆ ಒಂದು ಆಳುವ ಪಕ್ಷಕ್ಕೆ ಕೇಳುವ ಒಂದು ಪಕ್ಷ ಏನಾಗಿದೆ ಅಲ್ಲ, ಅವರು ವಿರೋಧ ಪಕ್ಷವಾಗಿ ಏನು ನಮ್ಮ ತಾಲೂಕಿಗೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಅವರು ವಿರೋಧ ಮಾಡಲಿ, ಏನ್ ಕೆಲಸ ಆಗಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿ, ಅವರು ಅದಕ್ಕೆ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಆದ್ರೆ ಅನ್ಪಾರ್ಲಿಮೆಂಟರಿ ವರ್ಡ್ ಬಳಸ್ತಕ್ಕಂಥದ್ದು, ಅವರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು ಒಂದು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕದ ಜನರಿಗೆ ಗೊತ್ತಿದೆ ಅವರು ಸಾಮೂಹಿಕ ಮದುವೆಗಳಾಗಿರ್ಬೋದು, ಕಷ್ಟದಲ್ಲಿರ್ತಕ್ಕಂಥ.
ತುಮಟಿ ಲಕ್ಷ್ಮಣನವರೇ, ನಿಮ್ಮ ಮೇಲೆ ನನಗೆ ತುಂಬ ಅಪಾರ ಗೌರವ. ಕಾರಣ ಏನಂತಂದರೆ, ನೀವು ನಮ್ಮ ಸಮಾಜದ ಒಬ್ಬ ಮುಖಂಡರು. ಕಳೆದ 20 ವರ್ಷಗಳಲ್ಲೇ ನಿಮ್ಮನ್ನು ತುಳಿತಾ ಬಂದಿದ್ದಾರೆ. ನೀವು ಯಾವಾಗೋ ST ಮೀಸಲಾತಿಯಲ್ಲಿ ನೀವು ಶಾಸಕರಾಗಬೇಕಿತ್ತು. ಕಾರಣ ಏನು ಮಾಡೋಕ್ಕೂ ನೀವು ಸಂತೋಷ್ ಲಾಡ್ ಅಂತಂದೇಳಿ ಭಾಳ ನೆಚ್ಚಿಕೊಂಡಿದ್ರಿ. ಅವರು ತುಕಾರಾಮ್ ಅವ್ರಿಗೆ ಮಣೆ ಹಾಕಿ ಹಾಕಿ ನಿಮ್ಮನ್ನು ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ಗೆ ಸೀಮಿತ ಮಾಡಿ ಮೊನ್ನೆ ಕಳೆದ ಚುನಾವಣೆ ಕೂಡ ಪಾಪ ನಿಮಗೆ ಟಿಕೆಟ್ ಮಿಸ್ ಆಯಿತು. ಆದಷ್ಟು ಬೇಗನೆ ನಿಮಗೆ ಕೊಟ್ಟಂಥ ಮಾತು, ಬೈ ಎಲೆಕ್ಷನ್ ನಿಗಮ ಮಂಡಳಿಗೆ ನಾಮನಿರ್ದೇಶನ ಮಾಡ್ತೀವಿ, ನಿಗಮ ಮಂಡಳಿ ಅಧ್ಯಕ್ಷ ಮಾಡ್ತೀನಿ ಅಂತ ಹೇಳಿದರು. ಈ ಒಂದು ನನ್ನ ಮುಖಾಂತರನಾಗಲಿ ನಿಮಗೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ನಿಮ್ಮ ಪಾರ್ಟಿ ಲೀಡರ್ ನಿಗಮ ಮಂಡಳಿ ಅಧ್ಯಕ್ಷ ಮಾಡಲಿ ಅಂತಂದೇಳಿ ನಾನು ಒಂದು ಶುಭಾಶಯ ತಿಳಿಸ್ತೀನಿ. ಇನ್ನೂ ಮುಖ್ಯವಾದ ವಿಚಾರ ಏನಂತಂದರೆ, ಮೊನ್ನೆ ನೀವೊಂದು ಮಾತು ಹೇಳಿದ್ರಿ, ನಿಮಗೊಂದು ಬಂಗಾರ ಅಂತಾರೆ ಎಚ್ಚರಿಕೆ ಕೊಡ್ತೀನಿ ಅಂತಂದೇಳಿ. ನೀವು ಎಚ್ಚರಿಕೆ ಕೊಡೋ ಅವಶ್ಯಕತೆ ನನಗೇನಿಲ್ಲ. ನನಗೆ ಯಾಕಂದರೆ ಎಚ್ಚರಿಕೆ ಕೊಡೋಂಥ ಯಾರೂ ಇನ್ನೂ ಭೂಮಿ ಮೇಲೆ ಕೂಡ ಹುಟ್ಟಿಲ್ಲ. ನಿಮಗೊಂದು ಗಮನಕ್ಕಿರಲಿ. ನೀವು ಹೇಳಿದ್ರಿ ಸಂತೋಷ್ ಲಾಡ್ ಅವ್ರಿಗೆ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಫಾಲೋವರ್ಸ್ ಇದ್ದಾರೆ ಅಂತಂದೇಳಿ. ನಿಮ್ಮ ಸಂತೋಷ್ ಲಾಡಿಗೆ ಇರ್ಬೋದು, ನಿಮ್ಮ ಸಂತೋಷ್ ಲಾಡಿಗೆ ಏನು 100 ಇದ್ದರೆ ನಮಗೆ ಕೂಡ 100 ಸಂಖ್ಯೆ ಇರ್ತಕ್ಕಂಥ ಸಂಖ್ಯೆ ಇದ್ದರೆ, ನಿಮ್ಮ ಸಂತೋಷ್ 1000 ಇದ್ದರೆ ನಮಗೆ 1000 ಇದ್ದರೆ, ಲಕ್ಷ ಇದ್ದರೆ ಲಕ್ಷ ಇದ್ದರೆ, ಅದು ಪ್ರಶ್ನೆ ಬಂದಿಲ್ಲ. ಎಲ್ಲರಿಗೂ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲರೂ ಯೂಸ್ ಮಾಡ್ತಾರೆ. ಆಡೋ ಹುಡುಗಂದಿದ್ದು ದನಕಾಯಿ ಹುಡುಗಂದು ಹಿಡಿದು ರೈತರು ಮೊದಲು ಮಾಡಿ ಈಗ ತರಕಾರಿ ಮೊದಲು ಮಾಡಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾರೆ. ನಂಬರ್ 1 ಪಾಯಿಂಟು. ಎರಡನೇದು, ನೀವು ಎಚ್ಚರಿಕೆಯನ್ನು ಕೊಡ್ತೀರ. ಇಡೀ ರಾಜ್ಯಾದ್ಯಂತಲೇ ನಿಮ್ಮ ಸಂತೋಷ್ ಲಾಡೋರು ಮತ್ತು ನಿಮ್ಮ ತುಕಾರಾಮಯ್ಯವರು ಏನಾದರೂ ಪದ ಬಳಕೆ ಸರಿಯಾಗಿ ಮಾಡದೇ ಇದ್ದರೆ, ನರೇಂದ್ರ ಮೋದಿಯವ್ರ ಬಗ್ಗೆ ಏನಾದರೂ ಹಗುರವಾಗಿ ಮಾತಾಡಿದರೆ, ಇಡೀ ರಾಜ್ಯಾದ್ಯಂತ ST ಮೋರ್ಚಾದಿಂದ ನಾನು ಹೋರಾಟಕ್ಕೆ ಕರೆ ಕೊಡ್ತೀನಿ. ನಿಮ್ಮ ಸಂತೋಷ್ ಲಾಡೋರು ಎಲ್ಲೆಲ್ಲಿ ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ, ಆ ಮಾತಾಡ್ತಕ್ಕಂಥ ಪ್ಲೇಸ್ ಸಂದರ್ಭ ಮತ್ತು ಆ ಪ್ಲೇಸಲ್ಲಿ ನಮ್ಮ ST ಮೋರ್ಚಾದ ಕಾರ್ಯಕರ್ತರು ಅಲ್ಲಿ ಗೆರವಾಕಂತ ಕೆಲಸ ಮಾಡ್ತಾರೆ. ಒಂದು ನೆನ್ಪಿಟ್ಕೊಳ್ರಿ. ಆಮೇಲೆ ನೀವು ದಾಖಲೆ ಇಟ್ಟು ಮಾತಾಡಿ, ದಾಖಲೆ ಇಟ್ಟು ಮಾತಾಡ್ದು ಅಂತ ಹೇಳ್ತಾರಲ್ಲ, ಮುಂದಿನ ದಿನಗಳಲ್ಲಿ ನಿಮಗೆ ದಾಖಲೆ ತೋರಿಸಿನೇ ಕೆಲವೊಂದು ವಿಚಾರಗಳು ಮಾತಾಡ್ತೀನಿ. ಈಗೇನು ಗಡದ್ ರಮೇಶ್ ಅವರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕೇಸ್ ಮಾಡಿದ್ರೆ ಇದ್ರ ಬಗ್ಗೆ ನಿಮ್ಮ ಸಮರ್ಥನೆ ಏನು, ನಿಮ್ಮ ಸಂತೋಷ್ ಲಾಡ್ ಸಮರ್ಥನೆ ಏನು, ನಿಮ್ಮ ತುಕಾರಾಮ್ ಸಮರ್ಥನೆ ಒಂದನೇದು. ಎರಡನೇದು, ಇನ್ನು ನಿಮ್ಮ ಬಗ್ಗೆ ಒಂದು ದಾಖಲೆ ಇಟ್ಟೇ ಮಾತಾಡ್ತೀನಿ. ಎಲ್ಲಿ ಯಾವ ಫ್ಯಾಕ್ಟ್ರಲ್ಲಿ ಯಾವ ಕ್ರಷರ್ ಇದೆ, ತಾವೇನು ಮಾಡ್ತೀರಾ, ಯಾವುದೇನು ಮಾಡ್ತೀರಾ, ಮುಂದೇನು ಮಾಡ್ತೀರಾ, ಹಿಂದೇನು ಮಾಡ್ತೀರಾ ಅಂತಂದೇಳಿ ಆದಷ್ಟು ಬೇಗನೆ ನಿಮ್ಮ ದಾಖಲೆಗಳನ್ನ ಇಟ್ಟೇ ಮಾತಾಡ್ತೀನಿ. ನೀವು ಆದಷ್ಟು ಬೇಗನೆ ಇನ್ನೊಂದು ಸಲ ನಿಮ್ಮ ಕಳಕಳಿಯಿಂದ ಹೇಳ್ತೀನಿ, ನಮ್ಮ ಸಮಾಜದ ನಮ್ಮ ಒಬ್ಬ ಮುಖಂಡ ಅಂತಂದೇಳಿ ನಾನು ನಿಮಗೆ ರಾಜಕೀಯವಾಗಿ ಮುಂದೆ ಬರ್ಬೇಕಂತೇಳಿ ನಿಮಗೆ ಒಳ್ಳೆಯದನ್ನು ಬಯಸ್ತೀನಿ ಹೊರತು ನಿಮಗೆ ಕೆಟ್ಟದ್ದು ಬಯಸಿದಂಥ ಮನುಷ್ಯ ನಾನಲ್ಲ. ನೀವೇ ಮೊನ್ನೆ ಕಳೆದ ಬೈ ಎಲೆಕ್ಷನಲ್ಲಿ ತುಕಾರಾಮ್ ಅವ್ರ ಬಗ್ಗೆ ನೀವೇ ಬೀದಿ ಬಂದು ಹೋರಾಟ ಮಾಡ್ಕೊಂತ ಬಂದರೆ, ಅದ್ರ ವೀಡಿಯೋ ಬೇಕಾದರೆ ನಾನು ನಿಮ್ಗೆ ತೋರಿಸ್ತೀನಿ, ನೀವು ನೋಡಿ. ನೀವೇನು ತುಕಾರಾಮ್ ಅವ್ರ ಬಗ್ಗೆ ಮಾತಾಡಿದ್ರೆ ನಿಮಗೆ ತುಕಾರಾಮ್ ಅವ್ರ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಆ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ನೀವೇನೇನು ಮಾತಾಡ್ರಿ ಏನಿಲ್ಲ ಅಂತಂದೇಳಿ ನನಗೂ ಗೊತ್ತಿದೆ. ನೀವು ರಾಜಕೀಯವಾಗಿ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡಬೇಕು. ನೀವು ಮಾನನಷ್ಟ ಮೊಕದ್ದಮೆ ಹಾಕಂದ್ರೆ ಏನಂತ ಮಾನನಷ್ಟ ಮೊಕದ್ದಮೆ ಹಾಕ್ತೀರಿ? ನಿಮಗೇನಾದರೂ ದಮ್ಮು ತಾಕತ್ತು ನಿಮ್ಮ ಸಂತೋಷ್ ಲಾಡಿದ್ರೆ ಆಯ್ತು, ನಿಮ್ಮ ಸಂತೋಷ್ ಲಾಡೋರು ಗೆಲ್ರಿ ನನ್ನ ಬಗ್ಗೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ. ನಾನು ಯಾವುದೇ ಇಲ್ಲಿಗಲ್ ಆಗಿ ಅಕ್ರಮವಾಗಿ ನಾನು ಏನೂ ಒಂದು ದಂಧೆಗಳು ಮಾಡ್ತಿಲ್ಲ, ನಾನೇನು ಬ್ರಾಂದಿ ಶಾಪ್ಗಳಿಲ್ಲ, ನಾನು ಇಲ್ಲಿಗಲ್ ಗಣಿಗಾರಿಕೆ ಮಾಡ್ತಿಲ್ಲ, ಅಥವಾ ನಾನೇನೋ ಅಕ್ರಮ ಚಟುವಟಿಕೆ ಮಾಡ್ತಿಲ್ಲ. ನನಗಿದ್ರೆ ನನಗೆ ತಗೊಂಬರ್ರಿ, ದಾಖಲೆ ತಗೊಂಬಂದಿಟ್ರಿ, ನಿಮಗಿದ್ರೆ ನಾನು ತಂದು ನಿಮಗೆ ದಾಖಲೆ ಇಡ್ತೀನಿ. ನೀವೇನು ಮಾಡ್ತೀರಿ ನೀವೇನಿಲ್ಲ ಅಂತ ಮುಂದಿನ ದಿನ ಗೊತ್ತಾಗುತ್ತೆ. ಕೆಲವೊಂದು ವಿಚಾರಗಳು ಪದ ಪ್ರಯೋಗ ಮಾಡೋದಕ್ಕೆ ಭಾಳ ಹುಷಾರಾಗಿ ಮಾಡಿ. ಇದನ್ನು ಎಚ್ಚರಿಕೆಯಿಂದ ಹೇಳ್ತೇನೆ. ನಾನು ಒಬ್ಬ ವಾಲ್ಮೀಕಿ ಸಮಾಜದ ಮುಖಂಡಾಗಿ, ಒಬ್ಬ ರಾಜ್ಯದ ST Morcha ಅಧ್ಯಕ್ಷನಾಗಿ ಹೇಳ್ತೀನಿ, ಪದ ಬಳಕೆ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾತಾಡಿ.
ಮಾಹಿತಿ ಇಲ್ಲ. ಫಸ್ಟ್ ಆಫ್ ಆಲ್ ದಯವಿಟ್ಟು ಒಂದು ಗಾಡಿಗೆ 20 ಟನ್ ಅಂದ್ರೆ ಅಲ್ಲಿಗೆ ಸುಮಾರು 15,000 ಟನ್ಗೆ ಎಷ್ಟು ಲಕ್ಷ ಆಗುತ್ತೆ ಅಂತಲೂ ಅವ್ರಿಗೆ ಮಾಹಿತಿ ಇಲ್ಲ, ಎಷ್ಟು ಸಾವಿರ ಅಂತಲೂ ಮಾಹಿತಿ ಇಲ್ಲ. ದಯವಿಟ್ಟು ಅದಕ್ಕೆ ವ್ಯವಸ್ಥಿತವಾಗಿ ಈಗ ಯಾವಾಗ ಸುಮಾರು 2012ರಲ್ಲಿ ಏನು CC ಏನು ಬಂತು, ಅವಾಗಲಿಂದ ಕಂಪ್ಲೀಟ್ ಆಗಿ ಎಲ್ಲಾ ಮೈನ್ಸ್ನಿಂದ ಟೋಟಲಿ ಎಲ್ಲ ಆನ್ಲೈನ್ ಪರ್ಮಿಟ್ ಮಾಡಿದ್ದಾರೆ, ಆನ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ. ಅಧಿಕಾರಿಗಳ ಬಗ್ಗೆ ಅಪಪ್ರಚಾರ ವಿಚಾರಗಳು ಇದರಲ್ಲಿ ಯಾವ್ದನ್ನು ಆಗುವಂತ ವಿಚಾರ ಇಲ್ಲ. ಅದರಲ್ಲಿ ಏನು VP Singh ಅವರು, ವಿ ಸಿಂಗ್ ಅವರು ಅವತ್ತಿನ ದಿನ ಬಂದು ಎಲ್ಲ ಟೋಟಲಿ ಮೈನ್ಗಳೆಲ್ಲ ಸೀಸ್ ಮಾಡಿ, ಮರುಪರಿಶೀಲನೆ ಮಾಡಿ, ಮರು ಟೆಂಡರ್ ಮಾಡಿ, ಅವತ್ತಿನ ದಿನ ಏನು ಆಕ್ಷನ್ ನಲ್ಲಿ ಇವತ್ತೇನು ಗೌರ್ಮೆಂಟ್ ಪ್ರೈವೇಟ್ ಕಂಪ್ನಿಗಳು ಏನು ಆ ಒಂದು ಮೈನ್ಸ್ಗಳ ಕಡೆಯಿಂದ ಲೀಗಲ್ ಆಗಿ ಏನು ಪರ್ಮಿಟ್ಗಳು ಆ ಒಂದು ಸರಕು ಸಾಗಣೆಗಳನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ತದ್ರಂತೇಳಿ ನಾವು ಈ ಮೂಲಕ ತಮಗೆ ತಿಳಿಸಕ್ಕೆ ಇಷ್ಟಪಡ್ತೀವಿ. ಯಾವುದೇ ಒಂದು ಪರ್ಮಿಟ್ ಇಲ್ದಂಗೆ ಒಂದು ಗಾಡಿ ಕಾಟದ ಮೇಲೆ ಬಂತಂದ್ರೆ ಆ ಪರ್ಮಿಟ್ ಜನರೇಟ್ ಆಗದಂಗೆ ಗಾಡಿ ಮುಂದಕ್ಕೆ ಬರಲ್ಲ. ದಯವಿಟ್ಟು ಈಗ ಲಕ್ಷಾನುಗಟ್ಟಲೆ ಇವತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ, ಮತ್ತೆ ನಮ್ಮ ತುಕಾರಾಮ್ ಸಾಹೇಬ್ರ ಬಗ್ಗೆ, ಮತ್ತು ನಮ್ಮ ಇರ್ತಕ್ಕಂಥ ನಮ್ಮ ಅನ್ನಪೂರ್ಣ ಅಕ್ಕರ ಬಗ್ಗೆ, ಏನ MLA ಬಗ್ಗೆ ಮಾತಾಡಿದಾರಲ್ಲ, ಅದು ಶುದ್ಧ ಸುಳ್ಳು. ಯಾಕಂದ್ರೆ ಅವತ್ತು ಇವತ್ತಿನ ದಿನ ಏನು ಅವರು 2000 ಅವರು ಹಿಂದೆ ಮೊದಲು ಗಣಿ ಮಾಲೀಕರಾಗಿ ಒಂದು ಇಂಡಸ್ಟ್ರಿಯಲಿಸ್ಟ್ ಆಗಿ ಅವರು ಇಲ್ಲಿ ಎಲ್ಲ ಸುತ್ತಮುತ್ತಲ ಹಳ್ಳಿಗಳಿಗೆ, ಸುತ್ತಮುತ್ತಲ ನಮ್ಮಿರ್ತಕ್ಕಂಥ ಭುಜಂಗನಗರ ಗ್ರಾಮದಲ್ಲಿ ಅವ್ರದೇ ಮೈನ್ಸಿತ್ತು ಅವತ್ತಿನ ದಿನ. ಆವತ್ತಿನ ದಿನ ಅವರು ಅವರ ಮೈನ್ಸನ್ನ 1 ಟನ್ ವ್ಯತ್ಯಾಸ ಆಗದಂಗೆ ಅವತ್ತು ಲೀಗಲ್ ಆಗಿ ಮೈನ್ಸ್ ನಡ್ಸ್ಕೊಂಡು ಬಂದ್ರು. ಯಾಕಂದ್ರೆ ನಮ್ಮ ಲಾಡ್ ಫ್ಯಾಮಿಲಿ ಎಂದೂ ಇಲ್ಲಿಗಲ್ ವಿಚಾರಕ್ಕೆ ಎಂದೂ ಯಾರಿಗೂ ಸ್ಪಂದನೆ ಮಾಡಿಲ್ಲ, ಯಾರಿಗೂ ಸಪೋರ್ಟ್ ಮಾಡಿಲ್ಲ. ಅವತ್ತು ಯಾರೇ ಇರಲಿ, ಏನೇ ಒಂದು ನೇರವಾಗಿ ಲೀಗಲ್ ಇದ್ದ ಕೆಲಸ ಮಾಡ್ರಿ, ಇಲ್ಲ ಕೆಲಸ ಮಾಡ್ಕೊಂಡ್ರೆ ಬರಬೇಡ ಅಂತ ಹೇಳ್ತಿದ್ರು ಅವತ್ತಿನ ದಿನ. ಹಂಗಾಗಿ ನಾವು ತಮಗೆ ಈ ಮಾಧ್ಯಮದ ಮುಖಾಂತರ ತಿಳಿಸೋದಿಷ್ಟೇ, ಯಾವುದೇ ಒಂದು ವಿಚಾರ ಆಗಲಿ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ನಮ್ಮ 2-3 ಫರ್ಮ್ಗಳು ಕೆಲಸ ಮಾಡ್ತಾ ಇದ್ವಿ, ಜಿಂದಾಲ್ ಮಾಡ್ತೀವಿ, ಕಲ್ಯಾಣಿ, ಕಿರ್ಲೋಸ್ಕರ್, BMM ಎಲ್ಲಾ ಕಂಪ್ನಿಗಳಿಗೂ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀವಿ. ಮತ್ತೆ ಹೊರ ರಾಜ್ಯಗಳಿಗೂ ಮಾಡ್ತೀವಿ, ಮಂತ್ರಾಲಯ ಇರ್ಬೋದು, ಸನ್ವಿಕು ಎಲ್ಲ ಇರ್ಬೋದು. ಆದ್ರೆ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಷನ್ GC ಇಲ್ದಂಗೆ, ವಿತೌಟ್ ಪರ್ಮಿಟ್ ಇಲ್ದಂಗೆ ಯಾವ ಗಾಡಿ ಮೂವ್ಮೆಂಟ್ ಆಗಕ್ಕೆ ಆಸ್ಪದ ಇಲ್ಲ. ಯಾರು ಬಂದ್ರು ಅದು ಮಾಡೋಕ್ಕಾಗಲ್ಲ. ನಾವಂತಲ್ಲ, ಇನ್ನೂ 10 ಮಂದಿ ಯಾರೇ ಇಲ್ಲಿಗಲ್ ಇಲ್ಲಿಗಲ್ ಅಂತ ವಿಚಾರ ಹೇಳ್ತಾರಲ್ಲ, ಯಾರು ಬಂದ್ರು ಮಾಡೋಕ್ಕಾಗಲ್ಲ. ಹೆಂಗ ಮಾಡೋ ವಿಚಾರ ಅಂತಂದ್ರೆ ಅವರೇ ತೋರಿಸ್ಕೊಡ್ಬೇಕಷ್ಟೇ ಅಂತ. ಅದು ಇಲ್ಲಿಗಲ್ ಮಾಡೋದು ಹೆಂಗಂತಂದ್ರೆ ಅವರೇ ಹೇಳ್ಬೇಕು.
ಓಕೆ.
ಹೊಸಳ್ಳಿ ಉಜ್ಜನಗೌಡರ ಅಣ್ಣನವರೇ ಮತ್ತು ಅವರ ಸುಪುತ್ರ ನನ್ನ ಸೋದರ ಸಿದ್ದನಗೌಡರವರೇ, ಸಾಕಷ್ಟು ವರ್ಷಗಳಿಂದ ನನಗೆ ನೀವು ಪರಿಚಿತರು. ಅದ್ರಾಗ ಸಿದ್ದೇಶ್ ಅಂತೂ ನೀನಂತೂ ಕಳೆದ 15-20 ವರ್ಷದಿಂದ ನನ್ನ ಹತ್ರ ನಿರಂತರ ಟಚ್ನಾಗಿದೆಯಾ, ಈಗಲೂ ಟಚ್ನಾಗಿದೆಯಾ. ಆದರೂ ಮೊನ್ನೆ ನೀವು ಮಾಡಿರ್ತಕ್ಕಂಥ ಕೆಲವು ಪ್ರಶ್ನೆಗಳು ಕೇಳಿದರೆ, ಕೆಲವು ಆರೋಪ ಮಾಡಿದ್ದೀರ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಕೆಲವು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಲವು ದಾಖಲೆ ಹೇಳೋಕ್ಕೆ ಇಷ್ಟಪಡ್ತೀನಿ. VSL Lad sons mains ಬಗ್ಗೆ ನೀನು ಮಾತಾಡಿದ ಸಿದ್ದೇಶ, ಅದು ಅವರು ಅಕ್ರಮ ಗಣಿಗಾರಿಕೆ ಮಾಡಿದಕ್ಕೋಸ್ಕರನೇ ಸಂತೋಷ್ ಲಾಡ್ ಅವರ ಮೈನ್ಸು ಸಿ ಕೆಟಗರಿಯಲ್ಲಿ ಹೋಯಿತು. ಯಾವುದೇ ಒಂದು ಮೈನ್ಸ್ ಸಿ ಕೆಟಗರಿ ಹೋಗುತ್ತಪ್ಪ ಅಂತಂದರೆ ಅವರು ಒಂದು ಬೌಂಡ್ರಿ ಲೈನ್ ದಾಟಿ ಅಕ್ರಮವಾಗಿ ಗಣಿಗಾರಿಕೆ ಮಾಡಿದರೆ ಮಾತ್ರ ಸಿ ಕೆಟಗರಿ ಹೋಗುತ್ತೆ. ಮತ್ತು ಏನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕ್ವಾಂಟಿಟಿಗಿಂತ ಹೆಚ್ಚಾಗಿ ಪ್ರೊಡಕ್ಷನ್ ಮಾಡಿದ್ರೆ ಕೂಡ, ಇಲ್ಲಿಗಲ್ ಮೈನಿಂಗಲ್ಲಿ ಮಾಡಿದ್ರು ಕೂಡ ಅವಾಗ ಅಕ್ರಮ ಗಣಿಗಾರಿಕೆ ಹೋಗುತ್ತೆ. ಇದನ್ನು ಎಲ್ಲರೂ ನೀವು ಟಿವಿಯಲ್ಲಿ ನೋಡಿದ್ರಿ. ಅದಕ್ಕೋಸ್ಕರನೇ ನಿಮ್ಮ ಸಂತೋಷ್ ಲಾಡ್ ಅವರು ರಾಜೀನಾಮೆ ಕೂಡ ಕೊಟ್ಟರು. ಇದು ನಿಮಗೆ ನೆನಪಿರಲಿ. ನೀನು ಏನು ಮಾಡಿ ಅಂತಂದೇಳಿ ನನಗೆ ಕೂಡ ಗೊತ್ತಿದೆ. ಯಾರು ಸಿದ್ದೇಶಿ, ಒಂದು ಸ್ಥಳದಲ್ಲಿ ನೀನು ಬ್ಲಾಸ್ಟ್ ಮಾಡಿಯಾ, ಅದ್ರ ಬಗ್ಗೆ ಕೇಸ್ ಆಯಿತು ಬಿಡ್ತು, ಅದು ನಿನಗೆ ಗೊತ್ತು. ಅದನ್ನು ನಾನೇನಾದರೂ ಕೆಣಕಿದ್ರೆ ಅದರ ದಾಖಲೆಗಳು ಕೂಡ ನಿನಗೆ ಕೊಟ್ಟನಪ್ಪ ಅಂದರೆ ಅದು ಮುಂದೆ ಆಗೋಗಳ ಹಣ ನಾನು ಎದುರಿಸ್ತೀನಪ್ಪ ಅಂತಂತಂದರೆ, ನೀನು ಮಾಡಿರ್ತಕ್ಕಂಥ ಏನು ಪರವಾನಗಿ ಮಾಡಿರ್ತಕ್ಕಂಥ ಬ್ಲಾಸ್ಟನ್ನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕೂಡ ಅದ್ರ ಗಮನಕ್ಕೆ ನೀನು ತಗೊಂಬ ಅಂತಂದರೆ ನಮ್ಮ ಕಾರ್ಯಕರ್ತರನ್ನೇ ತಗೊಂಬಂದು ಅದು ಕೊಡ್ತಾರೆ ಅಂತ ಹೇಳೋಕ್ಕೆ ನಿಂಗೆ ಇಷ್ಟಪಡ್ತೀನಿ. ಜೊತೆಗೆ ನಿಮ್ಮ ತಂದೆಯವರು ನನಗೆ ಭಾಳ ಅವ್ರ ಮೇಲೆ ಗೌರವ ಇದೆ. ಅವರೊಂದು ಕೆಲವೊಂದು ಮಾತು ಹೇಳಿದ್ದಾರೆ. ನೀವು ಏನು 2018ರಲ್ಲಿ ಎಷ್ಟು ಓಟ್ಗಳನ್ನು ತಗೊಂಡಿದ್ರಿ, ಈಗ 2024ರಲ್ಲಿ ನಿಮ್ಮ ವರ್ಚಸ್ಸು ಮತ್ತು ಪಕ್ಷದ ವರ್ಚಸ್ಸಿಂದ 84,000 ಓಟ್ ತಗೊಂಡ್ರಂತ ನೀವು ಹೇಳಿದ್ರಿ. ಹಾಗಾಗಿ ತುಕಾರಾಮರು ಅವ್ರ ಸ್ವಂತ ವರ್ಚಸ್ಸಿಂದ ನಾವು 4 ಬಾರಿ MLA ಆಗಿದ್ರಂತ ನೀವು ಹೇಳಿದ್ರಿ. ಉಜ್ಜನಗೌಡಣ್ಣನವರೇ, ನಿಮಗೆ ಕೆಲವೊಂದು ವಿಷಯ ಮಾಹಿತಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಕಾರಾಮ್ ಅವರು VSL ಕಂಪ್ನಿಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ರು. ಸಂತೋಷ್ ಲಾಡ್ ಅವರು ಎಷ್ಟು ರಿಸರ್ವೇಷನ್ ಆದಮೇಲೆ ಅವ್ರು ಕರ್ಕೊಂಬಂದು ಚುನಾವಣೆಗೆ ಸ್ಪರ್ಧೆ ಮಾಡಿಸಿದ್ರು. ನಾನಿಲ್ಲಿ ನಿಮ್ಮ ಉಜ್ಜನಗೌಡರು ನಿಮಗೊಂದು ಚಾಲೆಂಜ್ ಹಾಕಿ ಇಷ್ಟಪಡ್ತೀನಿ. ನಾನೇನು 2018ರಲ್ಲಿ ಮತಗಳನ್ನು ತಗೊಂಡಲ್ಲ, ನಿಮ್ಮ ತುಕಾರಾಮ್ ಅವರಿಗೆ ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನು ಬಿಟ್ಟು, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು, ಸಂತೋಷ್ ಲಾಡ್ ಅವರ ಒಂದು ಬೆಂಬಲವನ್ನು ಬಿಟ್ಟು ಅವ್ರ ವರ್ಚಸ್ಸಿದ್ರೆ ಸ್ಪರ್ಧೆ ಮಾಡಿ ತೋರಿಸಿ, ಅವರು ಒಂದು 5,000 ಕೂಡ ಓಟ್ ತಗೊಳಲ್ಲ. ಈ ಪಾಯಿಂಟ್ ನಿಮಗೆ ದಮ್ಮು ತಾಕತ್ತಿದ್ರೆ ತುಕಾರಾಮನ್ನ ಇಂಡಿಪೆಂಡೆಂಟಾಗಿ ನಿಲ್ಲಿಸ್ರಿ. ಅವ್ರು ಕಾಂಗ್ರೆಸ್ ಪಕ್ಷ ಇಲ್ದಲ್ಲಿ ಅಥವಾ ಈ ಸಂತೋಷ್ ಲಾಡ್ ಬೆಂಬಲ ಗೆದ್ದು ಬರ್ತಾರೆ ಅಂತ ಆ ಒಂದು ಪಾಯಿಂಟ್ ಇಡ್ತೀನಿ. ಇನ್ನು ಎರಡನೇ ಪಾಯಿಂಟ್, ನನಗೆ ದಮ್ಮು ತಾಕತ್ತಿರೋಕ್ಕೋಸ್ಕರ ಮೊನ್ನೆ ಬೈ ಎಲೆಕ್ಷನಲ್ಲಿ 84,000 ಮತಗಳನ್ನ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು, ನಮ್ಮ ರಾಜ್ಯ ಮುಖಂಡರು ಬಂದು ನಾವು ತಗೊಂಡು ತೋರಿಸಿದ್ವಿ. ನೀವು ಮೊನ್ನೆ ಏನು ನಿಮ್ಮ ತುಕಾರಾಮ್ ಅವರು ಏನು ನ್ಯಾಯಯುತವಾಗಿ ಗೆದ್ದಿಲ್ಲ, ಅಕ್ರಮವಾಗಿ ಹಣವನ್ನು ಹಂಚಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಮತ್ತು ಮೊನ್ನೇನು ಅವ್ರು ಕಳೆದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ ಏನು ಲೋಕಸಭಾ ಸಂಸದರಾದ್ರಲ್ಲ, ಇವತ್ತಿನ ಮಟ್ಟ ತುಕಾರಾಮ್ ಅವ್ರಿಗೆ ಒಂದು ಸಂಸದರಾಗಿ ಮುಂದುವರಿಯಕ್ಕೆ ನೈತಿಕತೆನೇ ಇಲ್ಲ. ನೀವು ಮಾನನಷ್ಟ ಮೊಕದ್ದಮೆ ಹಾಕ್ತೀರಾ? ನಿಮಗೆ ದಮ್ಮು ತಾಕತ್ತಿದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಗೆದ್ದಿರ್ತಕ್ಕಂಥ ತುಕಾರಾಮ್ ಅವರು ಏನು 4 ಜನ MLAಗಳು ಇವತ್ತು ಯಾರು ಭರತ್ ರೆಡ್ಡಿ ಇರ್ಬೋದು, ಗಣೇಶ್ ಇರ್ಬೋದು, ಅಥವಾ ಕೂಡ್ಲಿಗಿ MLA Srinivas ಇರ್ಬೋದು, ಮತ್ತು ಸ್ವತಃ ತುಕಾರಾಮ್ ಅವ್ರು ಇರ್ಬೋದು. ಇವತ್ತು ಅವ್ರು ಗೆದ್ದಿರತಕ್ಕಂಥದ್ದು ಏನಂತಂದರೆ ಅವತ್ತು MP election ಖರ್ಚು ಮಾಡಿರೋದು ಒಂದೊಂದು ಮತವನ್ನು 200 ರೂಪಾಯಿ ಅಂತ ಖರೀದಿ ಮಾಡಿದ್ದಾರೆ. ಇಲ್ಲಿಂದ ಅವತ್ತು ಶ್ರೀರಾಮುಲಣ್ಣವರು ಗೆದ್ದು ಬಿಡ್ತಿದ್ರು. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನು ಬಳಸಿ ನಾಗೇಂದ್ರ ಅವ್ರನ್ನ ಬಲಿಪಶು ಮಾಡಿದ್ರು. ನೀವು ನಾಗೇಂದ್ರ ಅವ್ರನ್ನ ಬಲಿಪಶು ಮಾಡಿ ನಾಗೇಂದ್ರ ಅವ್ರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸೋದು ಕೂಡ ತುಕಾರಾಮ್ ಅವರು ನೀವೇ ಮೇನ್ ಕಾರಣ. ಇವತ್ತೇನಾದ್ರೂ ನಿಮ್ಗೆ ನೈತಿಕತೆ ಇದ್ದರೆ ಈ ಕೂಡಲೇ ರಾಜೀನಾಮೆ ಕೊಟ್ಟು ತನಿಖೆಯನ್ನು ನೀವು ಎದುರಿಸ್ಬೇಕು. ಉಜ್ಜನಗೌಡ್ರೆ, ನಾನು ಹೇಳ್ತಕ್ಕಂಥ ಮಾತುಗಳು ನಿಮ್ಗೆ ಅರ್ಥವಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಬೇಕಲ್ಲ ದಾಖಲೆ ಬಿಡುಗಡೆ ಮಾಡಿ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ದಾಖಲೆ ಬಿಡುಗಡೆ ಮಾಡ್ತೀನಿ. ನೀವೇನೇನು ಕೇಳ್ತಿದ್ರೆ ಎಲ್ಲ ದಾಖಲೆ ಬಿಡುಗಡೆನೇ ಮಾಡ್ತೀನಿ.